ಐದು ಸಾವಿರ ಎಕರೆ ಈಗ ಒಂದು ಇಂಡಸ್ಟ್ರಿಯಲ್ ಕಾರಿಡೋರ್ ಬರಕತೈತಿ ಈಗ ನಮ್ಮಲ್ಲಿ ಈಗಾಗಲೇ ಈ ನರೇಂದ್ರ ಬೇಲೂರು ಕೋಟೂರು ಈ ಸುತ್ತಮುತ್ತ ಮುಳುಮು ಸುತ್ತಮುತ್ತಲ ಹಳ್ಳಿ ಏನು ಭೂಮಿಗಟ್ಟಿ ಏನು ಭೂಮಿಯನ್ನು ಸ್ವಾಧೀನ ಪಡಿಸಿಕೊಂಡ್ರು ಒಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಿರಲ್ಲ ಅದ್ರೊಳಗಡೆ ಅಲಾಟ್ ಆದಂತ ಭೂಮಿಗಳಲ್ಲಿ ರಿಯಲ್ ಎಸ್ಟೇಟ್ ದಂಧೆ ನಡೆದೈತಿ ಅಲ್ಲಿ ಇಂಡಸ್ಟ್ರಿಗಳು ಬಂದಿಲ್ಲ ಕೆಲವೊಂದ್ ಕಡೆ ಅವುಗಳನ್ನ ಯಾಕೆ ವಾಪಸ್ ತಗೊಂಡ ರೈತರಿಗೆ ಕೊಡಬಾರದು ವಾಪಸ್ ಮಾರಾಕತ್ತಾರ ಅವನವ್ರು ಮನೆಗಳನ್ನ ಕಟ್ಟಿ ಕಟ್ಟಿ ಮಾರಾಕತ್ತಾರ ಅವುಗಳನ್ನ ತಗೊಂಡು ರೈತರಿಗೆ ಯಾಕೆ ಕೊಡಬಾರ್ದು ವಾಪಸ್ ಇಲ್ಲಿ ಇಲ್ಲಿ ಅಷ್ಟು ಸಾಕಷ್ಟು ಭೂಮಿ ತಗೊಂಡು ವಶಪಡಿಸ್ಕೊಂಡ್ರಿ ಅಲ್ಲಿ ಇನ್ನೂರು ಸಾಕಷ್ಟು ಇಂಡಸ್ಟ್ರಿಗಳು ಬಂದಿಲ್ಲ ಸಾವಿರ ಕೋಟಿ ನೀವು ನೋಟಿಫಿಕೇಶನ್ ಮಾಡಿ ಐದು ಸಾವಿರ ಕೋಟಿ ಸರ್ವೆ ನಡೆದೈತಿ ಅದರಾಗಿ ಈಗ ಎರಡು ಸಾವಿರ ಕೋಟಿ ಈಗ ಈ ಸ್ವಲ್ಪ ಕೆಲವೇ ದಿನಗಳಲ್ಲಿ ಅವುಗಳಿಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಸಿ ಅವ್ರ ಒಂದು ಮೀಟಿಂಗ್ ಮಾಡಿ ಅಲ್ಲಿ ಅಲ್ಲಿವೆಲ್ಲ ಮಾಡ್ಯಾರ ಈಗ ಈ ಐದು ಸಾವಿರ ಕೋಟಿ ಒಳಗಡೆ ದಾಖಲೆ ಇಲ್ಲ ನನ್ನ ಹತ್ರ ದಾಖಲೆ ನೋಡಿದ್ ನಾನ್ ಬಟ್ ಮುಂದೊಂದ್ ದಿನ ಇಲ್ಲೇ ನಾನಾದ್ರೂ ಬರಬಹುದು ಮತ್ತೊಬ್ರು ಯಾರಾದ್ರೂ ತಗೊಂಡ ಆ ದಾಖಲೆ ಬಂದು ಪ್ರೆಸ್ ಮೀಟ್ ಮಾಡಬಹುದು ನಮ್ಮೆಲ್ಲರ ಗಮನಿರ್ಲಿ ನಮ್ಮ ಈ ಉತ್ತರ ಕರ್ನಾಟಕದ ಭಾಗದ ಬಹಳ ದೊಡ್ಡ ನಾಯಕ ಅವನ ಕುಟುಂಬ ಅವ ಅವರ ಕುಟುಂಬ ಅವರ ಹಿಂಬಾಲಕರ ಹೆಸರಿನ ಒಳಗಡೆ ಎರಡು ಸಾವಿರ ಎಕರೆ ಎರಡು ಸಾವಿರ ಎಕರೆ ಭೂಮಿ ಅವರ ಹೆಸರೊಳಗಡೆ ಅಗ್ರಿಮೆಂಟ್ ಆಗಾವ ಆಲ್ರೆಡಿ ಇದೊಂದು ದಂಧೆ ನಾನು ನಿಮ್ಗೆ ಮೊದಲೇ ಹೇಳಿನಿ ಈ ಕೆ ಐ ಡಿ ಬಿ ಕೆ ಎಚ್ ಬಿ ಅಂತ ಏನದವಲ್ಲ ಇವೆಲ್ಲವೂ ಸರ್ಕಾರದ ಬಿಳಿ ಆನೆಗಳು ರಾಜಕಾರಣಿಗಳು ಹಿರಿಯ ಅಧಿಕಾರಿಗಳು ಸರ್ಕಾರದ ಬೊಕ್ಕಸವನ್ನು ಕೊಳ್ಳೆ ಹೊಡಾಕ ಮಾಡಿರುವಂತಹ ಇದೊಂದು ಬಿಳಿ ಆನೆ ವೈಟ್ ಎಲಿಫೆಂಟ್ ಇದೊಂದು ಬಿಳಿ ಆನೆ ಇದು ದುಡ್ಡು ತಿನ್ನಕ ಮಾಡಿದ್ದು ಎರಡು ಅಲ್ಲಿಗೆ ಸುಮಾರು ಮೂವತ್ತಾರು ಮೂವತ್ತೆಂಟು ಕೋಟಿ ಲಕ್ಷ ರೂಪಾಯಿ ಒಂದು ಎಕರೆ ಮಾಡ್ರ ಎರಡು ಸಾವಿರ ಕೋಟಿ ಎರಡು ಸಾವಿರ ಎಕರೆ ಅಂದ್ರೆ ಎಷ್ಟು ಹತ್ತು ಲೆಕ್ಕ ಹಾಕೊಳ್ರಿ ನೀವು ಅದರೊಳಗಡೆ ಅಗ್ರಿಮೆಂಟ್ ನಾಗ ಏನೈತೆ ಅಂತ ಕೇಳಿದ್ರೆ ಅರ್ಧ ರೈತರಿಗೆ ಅರ್ಧ ಇವರಿಗೆ